ಆನೇಕಲ್ ತಾಲೂಕಿನ ಮೂರು ಸರ್ಕಾರಿ ಶಾಲೆಗಳಲ್ಲಿ ಚಿಂತಲಮಡಿವಾಳದ ಕೆ.ಆರ್. ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಚಿತವಾಗಿ ಗಣಕಯಂತ್ರಗಳನ್ನು ಶನಿವಾರ ವಿತರಿಸಿದರು. ಪಟ್ಟಣದ ದೇವಾಂಗಪೇಟೆ ಸರ್ಕಾರಿ ಶಾಲೆ, ತಾಲೂಕಿನ ಕುವೆಂಪು ನಗರ ಸರ್ಕಾರಿ ಶಾಲೆ ಮತ್ತು ಗೌರೇನಹಳ್ಳಿ ಸರ್ಕಾರಿ ಶಾಲೆಗಳಿಗೆ ಸಂಘದ ವತಿಯಿಂದ ಗಣಕಯಂತ್ರವನ್ನು ನೀಡಲಾಯಿತು. ಕೆ.ಆರ್. ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಸಿ.ಎಂ. ರಾಜಶೇಖರ್ ಮಾತನಾಡಿ, ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ಸಂಘ ಸಂಸ್ಥೆಗಳು ಕೊಡುಗೆ ನೀಡಬೇಕು. ಮೂಲ ಸೌಲಭ್ಯ ಅಭಿವೃದ್ಧಿಗೆ ಸರ್ಕಾರದೊಂದಿಗೆ ಗ್ರಾಮಸ್ಥರು ಮತ್ತು ಹಳೆಯ ವಿದ್ಯಾರ್ಥಿಗಳು ಕೈಜೋಡಿಸುವುದರಿಂದ ಸುಸಜ್ಜಿತ ಶಾಲೆಯನ್ನು ರೂಪಿಸಬಹುದಾಗಿದೆ. ಸರ್ಕಾರಿ ಶಾಲೆಗಳಿಗೆ ಓದಿದ ವಿದ್ಯಾರ್ಥಿಗಳಿಗೆ ಕೆಪಿಎಸ್‌ಸಿ ಪರೀಕ್ಷೆಗಳಲ್ಲಿ ಮೀಸಲಾತಿ ನೀಡಬೇಕು. ಇದರಿಂದಾಗಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚು ವಿದ್ಯಾರ್ಥಿಗಳು ಬರುತ್ತಾರೆ. ಪೋಷಕರು ಕಷ್ಟದ ನಡುವೆಯೂ ತಮ್ಮ ಮಕ್ಕಳನ್ನು ಖಾಸಗಿ ಶಾಲೆಗಳಿಗೆ ಸೇರಿಸಿರುತ್ತಾರೆ. ಆದರೆ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಸೌಲಭ್ಯವಿರುತ್ತದೆ. ಹಾಗಾಗಿ ಪೋಷಕರು ತಾತ್ಸಾರ ಮನೋಭಾವನೆಯನ್ನ ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ತಮ್ಮ ಮಕ್ಕಳನ್ನು ದಾಖಲು ಮಾಡಿಸಬೇಕೆಂದರು. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೆ.ಆರ್. ಸೇವಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದೆ. ಮೂರು ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಗ್ರಂಥಾಲಯ, ಡಿಜಿಟಲ್ ತರಗತಿಗಳನ್ನು ಸ್ಥಾಪಿಸಲು ಕ್ರಮ ವಹಿಸಲಾಗುವುದು. ಸರ್ಕಾರಿ ಶಾಲೆಗಳಲ್ಲಿ ಮೂಲ ಸೌಲಭ್ಯ ಕಲ್ಪಿಸಲು ಸಂಘ ಸಂಸ್ಥೆಗಳು ನೆರವು ನೀಡಬೇಕೆಂದರು. ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಎಂ ಅಮರೇಶ್, ಮುಖಂಡರಾದ ಬಯೋಖಾನ್ ಮುರಳಿ, ಶಿಕ್ಷಕರಾದ ಪ್ರವೀಣ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಪ್ರಶಾಂತ್, ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಸರೋಜಮ್ಮ, ನೇತ್ರ ಉಪಸ್ಥಿತರಿದ್ದರು.
ಮಕ್ಕಳ ವಿದ್ಯಾಭ್ಯಾಸ ಮಟ್ಟ ಕಡಿಮೆ ಹೀಗೆಲ್ಲ ಹೇಳ್ತಿರ್ತಾರೆ. ಆದ್ರೆ ನಮ್ಮ ಶಾಲೆಯಲ್ಲಿ ಆ ಥರ ಅಲ್ಲ, ಅದಕ್ಕೆ ವಿರುದ್ಧವಾಗಿ ಇದೆ ನಮ್ಮ ಶಾಲೆಯಲ್ಲಿ. ಯಾಕೆಂದ್ರೆ ಆ ಥರ ಕಳಪೆ ಇಲ್ಲ. ಎಜುಕೇಶನ್ ಕಡೆಗೆ ಹೆಚ್ಚಿನ ಗಮನ ಕೊಡ್ತಾ ನಾವು ಮುಂದುವರಿತಾ ಇದೀವಿ. ಹಾಗೆ ಇದಕ್ಕೂ ಸಹಾಯ ಬೆಂಬಲ ಕೊಡೋದಕ್ಕೆ ಕೆ.ಆರ್. ಸೇವಾ ಚಾರಿಟಬಲ್ ಟ್ರಸ್ಟ್ ಅವರ ವತಿಯಿಂದ ನಮಗೆ ಇವತ್ತು ಒಂದು ಗಣಕಯಂತ್ರವನ್ನ ಕೊಡ್ತಾ ಇದ್ದಾರೆ ನಮ್ಮ ಶಾಲೆಗೆ. ಇದು ನಮಗೆ ಶುಭ ಸುದ್ದಿ ಅಂತ ನಾವು ಭಾವಿಸ್ಬೇಕು. ಈ ಕಂಪ್ಯೂಟರ್ಸ್ ಅನ್ನೋದು ತುಂಬಾ ಈಗಿನ ಕಾಲದಲ್ಲಿ ಬೇಕಾಗಿರುವಂತ ವಸ್ತು. ಅದು ನಮ್ಮ ಶಾಲೆಗೆ ದಿನನಿತ್ಯ ಕೆಲಸ ಮಾಡೋದಕ್ಕೆ ಸ್ಯಾಟ್ಸು ಮತ್ತೆ ಯುಡೈಸ್ ಪ್ಲಸ್ ಆ ಥರ ಎಲ್ಲ ಕೆಲಸಗಳು ಮಾಡೋದಕ್ಕೆ ನಮ್ಮ ಶಾಲೆಗಳಿಗೆ ತುಂಬಾ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಕೆ.ಆರ್. ಸೇವಾ ಚಾರಿಟಬಲ್ ಟ್ರಸ್ಟ್ ಅವರು ನಮಗೆ ಗಣಕಯಂತ್ರವನ್ನು ಕೊಡ್ತಾ ಇರೋದು ನನಗೆ ಮತ್ತು ಎಲ್ಲ ನಮ್ಮ ಸ್ಟಾಫ್ಗೂ ಕೂಡ ಖುಷಿ ಆಗುತ್ತೆ. ಅದು ನಾವು ಸ್ವೀಕರಿಸ್ತಿದೀವಿ, ತುಂಬಾ ತುಂಬ ಹೃದಯದಿಂದ ಸ್ವೀಕರಿಸ್ತಾ ಇದೀವಿ. ಈ ಒಂದು ಎರಡು ಮಾತು ಹೇಳ್ತಿದ್ದೀನಿ, ತುಂಬಾ ಹೊತ್ತು ತಗೊಳ್ಳಲ್ಲ. ಮತ್ತೆ ಇಲ್ಲಿರುವಂತ ಎಲ್ಲರಿಗೂ ನಾವು ವೈಯಕ್ತಿಕವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅವ್ರನ್ನ ಸಲ್ಲಿಸ್ತಿದ್ದೀನಿ.
ಎಲ್ಲರಿಗೆ ನಮಸ್ಕಾರ. ಆಗ ಈಗ ಎಲ್ಲ ಎಲ್ಲ ಸ್ಕೂಲ್ಗಳಿಗೆ ಪರೀಕ್ಷೆ ಸ್ಟಾರ್ಟ್ ಆಗಿದೆ. ಅದಕ್ಕೆ ಎಲ್ಲ ಸ್ಟೂಡೆಂಟ್ಸ್ ಆಲ್ the best ಹೇಳ್ತೀನಿ. ಇವತ್ತಿನ ಒಂದು ಏನು ನಮ್ಮ ಕೆ.ಆರ್. ಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಗಣಕಯಂತ್ರ ವಿತರಣೆ ಮಾಡಲು ಕಾರಣರಾದಂತಹ ನಮ್ಮ ಪ್ರವೀಣ್ ಸರ್ ಅವ್ರಿಗೂ ನಮಸ್ಕಾರ ಹೇಳ್ತೀನಿ. ಯಾಕಂದರೆ ಈಗಿನ ಕಾಲದಲ್ಲಿ ನನಗೆ ಕಂಪ್ಯೂಟರ್ನ ಯೂಸ್ ಮಾಡಲಿಕ್ಕೆ ನನಗೆ ಒಂದು 10 ವರ್ಷ ಟೈಮ್ ತೊಗೊಳ್ತು. ಯಾಕಂದರೆ ಆ ಟೈಮಲ್ಲಿ ನಮಗೆ ಅಷ್ಟು ಸೌಲಭ್ಯ ಇರಲಿಲ್ಲ. ಈಗ ಸರ್ಕಾರಿ ಶಾಲೆಗಳಿಗೆ ತುಂಬ ಕೊರತೆ ಇರೋದ್ರಿಂದ ಕಾರಣದಿಂದ ನಮಗೆ ಥರ ನಾವು ಇದೇ ಥರ ನಮ್ಮ ಕೈಲಾದಷ್ಟು ನಮ್ಮ ಚಾರಿಟಬಲ್ ಟ್ರಸ್ಟಿಂದ ಹಲವಾರು ವರ್ಷಗಳಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊತ ಬಂದಿದ್ದೀವಿ. ಈ ಒಂದು ಸ್ಕೂಲ್ಗೆ ಕಂಪ್ಯೂಟರ್ ಬೇಕಂತ ನಮ್ಮ ಪ್ರವೀಣ್ ಸರ್ ಹೇಳಿದ್ರಿಂದ ನಮ್ಮ ನಮ್ಮ ಟೀಮಲ್ಲಿ ಮಾತಾಡಿಕೊಂಡು ಈ ನಮ್ಮ ಕಡೆಯಿಂದ ಇದು ಇವತ್ತಿನ ದಿನ ಈ ಥರ ಇದೇ ಥರ ಇನ್ನೂ ಹಲವಾರು ಸ್ಕೂಲ್ಗಳಿಗೆ ಇವತ್ತು ಗಣಕಯಂತ್ರಗಳನ್ನು ವಿತರಣೆ ಮಾಡೋ ಕಾರ್ಯಕ್ರಮವನ್ನು ಹೊತ್ಕೊಂಡಿದ್ದೀವಿ. ಸೊ ಇದೇ ರೀತಿ ನಿಮ್ಮ ಒಂದು ಸಹಕಾರದೊಂದಿಗೆ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ಇನ್ನೂ ಹಲವಾರು ಸ್ಕೂಲ್ಗಳಿಗೆ ನಾವು ಇದೇ ಥರ ಒಳ್ಳೆ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಸೊ ಇದನ್ನ ಹೇಳಿ ನನ್ನ ಮಾತು.
ನೀವು ಕಂಪ್ಯೂಟರ್ನ ತಗೊಂಡಿದ್ದೀರಾ. ಇವತ್ತು ಆ ಕಂಪ್ಯೂಟರ್ನ ನೀವು ಎಲ್ಲ ಕಲಿತು ನಮ್ಮ ರಾಜಶೇಖರ್ ಸಾಹೇಬರು, ಆಮೇಲೆ ನಮ್ಮ ಉಪಾಧ್ಯಕ್ಷ ಸಾಹೇಬರು ಎಲ್ರಿಗೂ ಆ ಮನ್ಸು ಬರಲ್ಲ. ಇವತ್ತು ನಾನು ಏನಾದರೂ ಒಂದು ಸಹಾಯ ಮಾಡಬೇಕು, ಆ ದೇವರು ನನಗೆ ಒಳ್ಳೇದು ಮಾಡಬೇಕು ಅನ್ನೋ ಮನೋಭಾವದಲ್ಲಿ ಬಂದಿದೆ. ನಿಮ್ಮ ಕಂಪ್ಯೂಟರ್ ಕೊಡಿಸಿದ್ದಾರೆ. ನೀವು ಕೂಡ ಇದರಲ್ಲಿ ಕಲಿತು ಈ ಅವ್ರ ಹೆಸರನ್ನು ನೆನಪಲ್ಲಿ ಇಟ್ಕೊಂಡು ನಾವು ಇನ್ನೊಬ್ಬರು ಸಹಾಯ ಮಾಡಬೇಕು. ನಾವೆಲ್ಲ ಚೆನ್ನಾಗಿ ಓದಿ ನಾವು ಕಂಪ್ಯೂಟರ್ ಕಲಿತು ನಾವು ಚೆನ್ನಾಗಾದಾಗ ಇನ್ನೊಂದು ಶಾಲೆಗೆ ನಾವು ಸಹಾಯ ಮಾಡಬೇಕು ಅನ್ನೋ ಮನಸ್ಸು ನಿಮ್ಮಲ್ಲಿ ಬರಬೇಕು. ಅವ್ರ ಹೆಸರು ಅವಾಗ ಎಲ್ಲೋ ಹೋಗಿರುತ್ತೆ. ಆ ನೆನಪನ್ನು ನೀವು ತಿಳ್ಕೊಂಡು ಕಂಪ್ಯೂಟರ್ ಕಲಿಯುವಾಗ ಕೂಡ ನಮ್ಮ ರಾಜಶೇಖರ್ ಸರ್ ತಿಳ್ಕೊಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಂಡು ನಾನು ಮಾತು.